ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ನಿಮ್ಮ ಎಣಿಕೆ ಸರಿಯಾದ ಪರಿಣಾಮ ಬೀರಿ ಎಲ್ಲಾ ವ್ಯವಹಾರಗಳು ನಿಮ್ಮಂತೆ ಜರುಗುತ್ತವೆ. ಉದ್ಯೋಗಸ್ಥರ ಕಾರ್ಯದಕ್ಷತೆ ಮತ್ತೊಮ್ಮೆ ಸಾಬೀತಾಗುತ್ತದೆ. ಆಪ್ತರಿಂದ ಸಕಾಲಕ್ಕೆ ಅಪೇಕ್ಷಿತ ಸಹಾಯ ಒದಗಿ ಬರುತ್ತದೆ. ಮಗಳ ವಿವಾಹದ ಪ್ರಯತ್ನದಲ್ಲಿ ಮುನ್ನಡೆ ಇದೆ. ವೃಷಭ ರಾಶಿ. ಉದ್ಯೋಗದಲ್ಲಿ ಸ್ಥಿರ ಪರಿಸ್ಥಿತಿ, ವ್ಯವಹಾರದ ಸಂಬಂಧ ಅಲ್ಪಾವಧಿಯ ಪ್ರಯಾಣ ಸಂಭವ. ನೂತನ ಗೃಹ ನಿರ್ಮಾಣ ಯೋಜನೆಗಳ ಲಾಭ. ಕೃಷಿ ಭೂಮಿಗೆ ಸ್ವಂತ ನೀರಾವರಿ ವ್ಯವಸ್ಥೆಗೆ ಚಿಂತನೆ. ದೇವತಾರ್ಚನೆಯಲ್ಲಿ ಆಸಕ್ತಿ. ಮಿಥುನ ರಾಶಿ. ಕಾಗದದ ಹುಲಿಗಳಿಗೆ ಅಂಜಬೇಡಿ. ಸತ್ಯದರ್ಶನವಾದಾಗ ಭಯ ಮಾಯ ಆಗುತ್ತೆ. ಗೌರವ ವೃದ್ಧಿ. ಉದ್ಯೋಗಸ್ಥರಿಗೆ ನೆಮ್ಮದಿಯ ವಾತಾವರಣ. ಆಸ್ತಿ ಖರೀದಿ ಮಾರಾಟ ವ್ಯವಹಾರಸ್ಥರಿಗೆ ಶುಭ. ಮನೆಯಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಕಟಕ ರಾಶಿ. ನೋವಿನ ಘಟನೆಗಳನ್ನ ಮರೆತಷ್ಟು ಕ್ಷೇಮ. ವರ್ತಮಾನದಲ್ಲಿ ಎಲ್ಲ ಶುಭ. ಉದ್ಯೋಗ ಕ್ಷೇತ್ರದಲ್ಲಿ ಯೋಗ್ಯತೆಗೆ ಮನ್ನಣೆ. ಸ್ವಂತ ವ್ಯವಹಾರಸ್ಥರಿಗೆ ಹೊಸ ಕ್ಷೇತ್ರಗಳಲ್ಲಿ ಪ್ರವೇಶ. ಹಿರಿಯರ ಆರೋಗ್ಯ ನಿರೀಕ್ಷೆ ಮೀರಿ ಸುಧಾರಣೆ. ಸಿಂಹರಾಶಿ. ಉದ್ಯೋಗಸ್ಥರಿಗೆ ಒಂದಕ್ಕಿಂತ ಹೆಚ್ಚು ಸವಾಲುಗಳು ಎದುರಾಗಬಹುದು. ವಸ್ತ್ರೋದ್ಯಮ, ಸ್ವರ್ಣೋದ್ಯಮಗಳನ್ನ ನಡೆಸುವವರಿಗೆ ಉತ್ತಮ ಲಾಭ ಇದೆ. ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಹೇರಳ ಲಾಭ. ಶ್ರಮಿಕ ವರ್ಗದವರಿಗೆ ಸಮಾಧಾನದ ಜೀವನ. ಕನ್ಯಾ ರಾಶಿ. ಎಲ್ಲಾ ಕಾರ್ಯರಂಗಗಳಲ್ಲಿ ವಿಶೇಷ ಯಶಸ್ಸು ಪಡೆಯುವಂತಹ ದಿನ. ಹೊಸ ವೃತ್ತಿಯನ್ನ ಕೈಗೊಂಡವರಿಗೆ ಶುಭ ಲಕ್ಷಣಗಳು ಗೋಚರ. ಉದ್ಯೋಗಸ್ಥರಿಗೆ ವೇಳಾಪಟ್ಟಿಗೆ ಸರಿಯಾಗಿ ಕಾರ್ಯ ಮಾಡೋದ್ರಲ್ಲಿ ಸಿದ್ಧಿ. ವೃತ್ತಿಪರರಿಗೆ ಹೊಸ ಅವಕಾಶಗಳ ಪ್ರಾಪ್ತಿ. ತುಲಾರಾಶಿ. ಯಾವುದೇ ಪರಿಸ್ಥಿತಿಯಲ್ಲಿ ಧೃತಿಗೆಡದಿರುವುದನ್ನ ರೂಢಿಸಿಕೊಳ್ಳಿ. ಕ್ಷುದ್ರ ಸಮಸ್ಯೆಗಳು ನಿರ್ಲಕ್ಷ್ಯ ಮಾಡೋದು ಒಂದು ಬಗೆಯ ಪರಿಹಾರ. ಮಕ್ಕಳ ಯೋಗಕ್ಷೇಮದತ್ತ ಗಮನ ಹರಿಸುವ ಅಗತ್ಯ. ಉದ್ಯೋಗ ನಿರ್ವಹಣೆಯಲ್ಲಿ ಯಶಸ್ಸು. ವೃಶ್ಚಿಕ ರಾಶಿ. ಬಯಸಿದ್ದೆಲ್ಲವೂ ತಾನಾಗಿ ಕೈಗೆ ಬರುವ ದಿನ. ಸರ್ಕಾರಿ ಹಾಗೂ ಖಾಸಗಿ ಉದ್ಯೋಗಸ್ಥರಿಗೆ ಅನಿರೀಕ್ಷಿತ ಪದೋನ್ನತಿ ಸಂಭವ. ಶಿಕ್ಷಿತ ಮಕ್ಕಳಿಗೆ ಉದ್ಯೋಗ ಪ್ರಾಪ್ತಿ. ಸಂಗೀತ, ಶ್ರವಣ, ಸತ್ಸಂಗ, ಧ್ಯಾನ ಇತ್ಯಾದಿಗಳಲ್ಲಿ ಆಸಕ್ತಿ. ಧನುರಾಶಿ. ಸಾಹಸ ಪರಿಶ್ರಮಗಳು ತಾವಾಗಿ ಫಲ ನೀಡುವ ದಿನ. ಗೆಳೆಯರಿಂದ ಮತ್ತು ನೆರೆಯವರಿಂದ ಸಕಾಲದಲ್ಲಿ ಸಹಾಯ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರೋತ್ಸಾಹದ ವಾತಾವರಣ. ಸ್ವತಂತ್ರ ಉದ್ಯಮಿಗಳಿಗೆ ಸರ್ಕಾರದ ಉತ್ತೇಜನಗಳು. ಪರಿಸರದಲ್ಲಿ ಗೌರವ ವೃದ್ಧಿ. ಮಕರ ರಾಶಿ. ನಡೆ ನುಡಿಗಳಲ್ಲಿ ಸಂಯಮ ಮತ್ತು ನಯವಂತಿಕೆ ಇರಲಿ. ಜಾಣ್ಮೆಯಿಂದ ಎಲ್ಲಾ ಸವಾಲುಗಳ ನಿವಾರಣೆ. ಉದ್ಯೋಗ ಆರಿಸುತ್ತಿರುವವರಿಗೆ ಶುಭ ಸೂಚನೆ. ಬಂಧುವರ್ಗದಲ್ಲಿ ವಿವಾಹ ನಿಶ್ಚಯ. ಆರೋಗ್ಯದ ಕಡೆಗೆ ಗಮನ ಇರಲಿ. ಹಿರಿಯರ ಅವಶ್ಯಕತೆಗಳ ಕಡೆಗೆ ಲಕ್ಷ್ಯ ಇರಲಿ. ಕುಂಭರಾಶಿ. ಎಲ್ಲರಿಗೂ ಉತ್ತಮ ಆರೋಗ್ಯ. ಉದ್ಯೋಗ ರಂಗದಲ್ಲಿ ಕಡಿಮೆ ಆಗದ ಹೊಣೆಗಾರಿಕೆಗಳು. ಮೇಲಾಧಿಕಾರಿಗಳಿಂದ ಶ್ಲಾಘನೆ. ಸಹೋದ್ಯೋಗಿಗಳ ಸಹಕಾರದಿಂದ ಕಾರ್ಯ ಸುಗಮ. ಗೃಹಿಣಿಯರಿಂದ ಆರ್ಥಿಕ ಸ್ವಾವಲಂಬನೆಗೆ ಪ್ರಯತ್ನ. ಇನ್ನು ಕೊನೆಯದಾಗಿ ಮೀನರಾಶಿ. ಉದ್ಯೋಗ ಕ್ಷೇತ್ರದಲ್ಲಿ ಸ್ಥಿರ ವಾತಾವರಣ. ಸ್ವಂತ ವ್ಯವಹಾರ ಕ್ಷೇತ್ರದಲ್ಲಿ ಸೂಕ್ತ ಸ್ಪಂದನೆ. ಧಾರ್ಮಿಕ ಕಾರ್ಯಗಳಿಂದ ಸಮಾಜದಲ್ಲಿ ಗೌರವ ವೃದ್ಧಿ. ಕೈಕೆಳಗಿನ ನೌಕರರಿಂದ ನಿಷ್ಠಾಪೂರ್ವಕ ಸೇವೆ. ಗುರು ಸಮಾನರ ಶುಭ ಹಾರೈಕೆಯಿಂದ ಅನಿರೀಕ್ಷಿತ ಲಾಭ. ಸಂಗಾತಿಯಿಂದ ಉತ್ತಮ ಸಹಕಾರ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.